ಆತ್ಮೀಯ ವಿದ್ಯಾರ್ಥಿಗಳೇ, ನಾವು 5ನೇ ತರಗತಿ ಗಣಿತದ ಅಧ್ಯಾಯ 5ರ ಈಗ 5.2 ಅಭ್ಯಾಸವನ್ನು ಬಿಡಿಸೋಣ. ಅದಕ್ಕಿಂತ ಮುಂಚೆ ನಾವು ಭಿನ್ನರಾಶಿಗಳ ಹೋಲಿಕೆ, ಇದರಲ್ಲಿ ನಮಗೆ ಏನೆಲ್ಲ ಗೊತ್ತಿರಬೇಕು, ಇಲ್ಲಿ ನಾವು ಯಾವ ರೀತಿ ಇದನ್ನು ಅರ್ಥ ಮಾಡ್ಕೋಬೇಕು ಅಂಥೇಳಿ ಇಲ್ಲಿ ನೋಡೋಣ ಸ್ನೇಹಿತರೆ. ಭಿನ್ನರಾಶಿಗಳ ಹೋಲಿಕೆ ಅಂದಾಗ ಕೊಟ್ಟ ಭಿನ್ನರಾಶಿಗಳಲ್ಲಿ ಯಾವುದು ಚಿಕ್ಕದು ಮತ್ತು ಯಾವುದು ದೊಡ್ಡದು ಅಂತ ಹೇಳಿ ನಾವಿಲ್ಲಿ ಕಂಡುಹಿಡಿಬೇಕಾಗ್ತದೆ ಸ್ನೇಹಿತರೆ. ಇಲ್ಲಿ ಎರಡು ರೀತಿಯ ಸಮಸ್ಯೆಗಳು ಬರ್ತಾ ಇದ್ದಾವೆ. ಓಕೆ, ಇಲ್ಲಿ ಮೊದಲನೇ ಒಂದು ಇದಂದರೆ, ಮೊದಲನೇ ರೀತಿ ಅಂದರೆ ಒಂದೇ ಛೇದವುಳ್ಳ ಭಿನ್ನರಾಶಿಗಳು. ಓಕೆ, ಒಂದೇ ಛೇದವುಳ್ಳ ಭಿನ್ನರಾಶಿಗಳನ್ನು ಕೊಟ್ಟಾಗ ನಾವು ಯಾವ ರೀತಿ ಹೋಲಿಕೆ ಮಾಡಬೇಕು? ಓಕೆ, ಇದು ತುಂಬ ಸರಳ ಸ್ನೇಹಿತರೆ. ನೀವಿಲ್ಲಿ ಗಮನಿಸಿದ್ರೆ ಏನಾಗ್ತಿದೆ, ಎರಡು ಒಂದೇ ಅಳತೆಯ, ಇವು ಚಾಕ್ಲೇಟ್ ಅನ್ಕೊಂಬಿಡಿ ಸ್ನೇಹಿತರೆ, ಇದು ಚಾಕ್ಲೇಟ್ ಅನ್ಕೋರಿ. ಓಕೆ, ಎರಡು ಒಂದೇ ಅಳತೆಯ ಚಾಕ್ಲೇಟ್ಗಳಿದ್ದಾವೆ. ಅದರಲ್ಲಿ ಒಬ್ಬ ಸ್ನೇಹಿತ 7 ಭಾಗಗಳನ್ನು ಮಾಡ್ತಾ ಇದ್ದಾನೆ, ಮತ್ತೊಬ್ಬ ಸ್ನೇಹಿತನು 7 ಭಾಗವನ್ನೇ ಮಾಡ್ತಾ ಇದ್ದಾನೆ. ಅಂದರೆ ಛೇದಗಳು ಸಮ ಇರುವಂತೆ ಇಲ್ಲಿ ಭಾಗಿಸಿದ್ದಾರೆ. ಒಂದೇ ಅಳತೆಯ ಚಾಕ್ಲೇಟ್ ಇದ್ದಾಗ ನಾವು ಒಂದೇ ಸಂಖ್ಯೆಯಷ್ಟು ಭಾಗಗಳನ್ನು ಮಾಡಿದ್ವಿ ಅಂದರೆ ಅಲ್ಲಿ ಉಂಟಾಗುವಂಥ ಏನಾಗ್ತದೆ, ಪೀಸ್ಗಳು, ಭಾಗಗಳು ಏನಾಗಿರ್ತವೆ ಸ್ನೇಹಿತರೆ, ಒಂದಕ್ಕೊಂದು ಸಮವಾಗಿರ್ತವೆ. ಓಕೆ, ಹಾಗಾಗಿ ನಾವಿಲ್ಲಿ ಒಂದೇ ಅಳತೆಯ ಭಾಗಗಳಲ್ಲಿ ಇವನು ಒಂದು ಪೀಸ್ ತಗೊಂಡ ಅಂತಂದರೆ ಇವರು ಎಷ್ಟು ತೊಗೊಂಡಿದ್ದಾನೆ, 3 ಪೀಸ್ ತೊಗೊಂಡಿದ್ದಾನೆ. ಹಾಗಾಗಿ ಒಂದೇ ಅಳತೆಯ ಪೀಸ್ಗಳು ಇದ್ದಾಗ ಯಾರು ಹೆಚ್ಚು ಭಾಗಗಳನ್ನು ತೆಗೆದುಕೊಳ್ತಾರೆ ಅವರ ಹತ್ರ ದೊಡ್ಡದು ಏನಾಗ್ತದೆ, ಹೆಚ್ಚು ಹೋಗ್ತಾ ಇದೆ ಅಂತ. ಹೆಚ್ಚು ಚಾಕ್ಲೇಟ್ ಯಾರ ಹತ್ರ ಇದೆ ಅಂದರೆ ಇವನ ಹತ್ರ ಇದೆ. ಓಕೆ, ಹಾಗಾಗಿ ನಾವಿಲ್ಲಿ ಏನು ಗಮನಿಸಬೇಕು ಅಂದರೆ ಛೇದಗಳು ಸಮ ಇದ್ದಾಗ ಛೇದಗಳನ್ನು ಹೋಲಿಕೆ ಮಾಡೋಕ್ಕಾಗ್ತಿಲ್ಲ. ಹಾಗಾಗಿ ನಾವು ಕೇವಲ ಅಂಶಗಳನ್ನಷ್ಟೇ ನೋಡಬೇಕು. ಅಂಶದಲ್ಲಿ ಯಾವುದರ ಬೆಲೆ ಅಧಿಕ ಆಗಿರುತ್ತಲ್ಲ ಅದು ಏನಾಗಿರುತ್ತೆ ಸ್ನೇಹಿತರೆ, ದೊಡ್ಡದು. ಆ ಒಂದು ಭಿನ್ನರಾಶಿ ಏನಾಗಿರುತ್ತೆ, ದೊಡ್ಡದು ಆಗಿರುತ್ತೆ. ಓಕೆ, ಕೇವಲ ಇದನ್ನಷ್ಟೇ ನೆನಪಿಡಿ ಸ್ನೇಹಿತರೆ. ಓಕೆ, ಅಂಶದಲ್ಲಿ ಯಾವುದು ಅಧಿಕವಾಗಿರುತ್ತೆ, ನೀವು ಇಲ್ಲಿ ಗಮನಿಸಿದರೆ ಇಲ್ಲೂ ಅ ಇದೆ, ಇಲ್ಲೂ ಅ ಇದೆ. ಅ ಅ ಅಂಶದಲ್ಲಿ ಯಾವ್ದು ಅಧಿಕವೋ ಅದರ ಬೆಲೆ ದೊಡ್ಡದು, ಉಳಿದಂತೆ ಭಿನ್ನರಾಶಿ ಏನಾಗಿರುತ್ತೆ, ಅದು ಚಿಕ್ಕದಾಗಿರುತ್ತೆ. ಈಗ ಈ ಒಂದು ಈಗ ಇದನ್ನು ಹೇಗೆ ಬರೀಬಹುದು, 7ನೇ 1 ಚಿಕ್ಕದು, 7ನೇ 3 ದೊಡ್ಡದು. ಈ ಕಡೆ ದೊಡ್ಡದರ ಕಡೆ ಏನಾಗ್ತಾ ಇದೆ, ಮೊಸಳೆಯ ಬಾಯಿ ಅಂತ ಹೇಳಿದ್ದೇನೆ. ಇದನ್ನು ನಾವು ಈ ರೀತಿ ನೆನಪಿಡಬಹುದು. ದೊಡ್ಡದರ ಕಡೆ ಮೊಸಳೆ ಬಾಯಿ ತೆರೀತಾ ಇದೆ. ಈ ರೀತಿ ಬರೆದ್ರೆ 7ನೇ 3 ಏನಾಗಿದೆ, ದೊಡ್ಡದು, 7ನೇ 1 ಚಿಕ್ಕದು ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ಗಮನಿಸಿದರೆ ಸ್ನೇಹಿತರೆ, ಇದನ್ನು ಒಂದು ಕೇಕ್ ಅನ್ಕೊಂಡ್ಬಿಡೋಣ. ಎರಡು ಒಂದೇ ಅಳತೆಯ ಕೇಕ್ಗಳಿದ್ದಾವೆ. ಇಲ್ಲಿ 8 ಭಾಗ ಮಾಡಲಾಗಿದೆ, ಇಲ್ಲೂ 8 ಭಾಗ ಮಾಡಲಾಗಿದೆ. ಅಂದರೆ ಉಂಟಾಗುವಂಥ ಭಾಗಗಳ ಅಳತೆ ಏನಾಗಿರುತ್ತೆ, ಒಂದೇ ಆಗಿರುತ್ತೆ.
ಇಲ್ಲಿ ನೀವು ಗಮನಿಸಿದರೆ ಇವನು 5 ಭಾಗ ತಿಂದಿದ್ದಾನೆ ಅಂತ ಅನ್ಕೊಳ್ಳೋಣ. ಎ ಅನ್ನೋ ವಿದ್ಯಾರ್ಥಿ 5 ಭಾಗ ತಿಂದಿದ್ದಾನೆ, ಬಿ ಅನ್ನೋ ವಿದ್ಯಾರ್ಥಿ 3 ಭಾಗ ತಿಂದಿದ್ದಾನೆ ಅಂತ ಅನ್ಕೊಳ್ಳಿ. ಓಕೆ, ಒಂದೇ ಅಳತೆಯ ಭಾಗಗಳು ಇದ್ದಾಗ ಇವನು 5 ಭಾಗಗಳು, ಇವನು 3 ಭಾಗಗಳು. ಹಾಗಾಗಿ ಯಾವ್ದು ದೊಡ್ಡದಾಗ್ತಾ ಇದೆ? ಅಂಶದಲ್ಲಿ ಯಾವುದು ಅಧಿಕವಾಗಿದೆಯೋ ಅದರ ಬೆಲೆ ದೊಡ್ಡದು. ಹಾಗಾಗಿ 8ನೇ 5 ದೊಡ್ಡದು, 8ನೇ 3 ಚಿಕ್ಕದು ಅಂತ ಹೇಳಿ ಅನ್ಬೋದು. ಓಕೆ ಸ್ನೇಹಿತರೆ, ಇಲ್ಲಿ ಭಿನ್ನರಾಶಿಗಳೆಲ್ಲ ಛೇದ ಸಮ ಇದ್ದಾಗ ಅಂಶವು ಚಿಕ್ಕದಾಗಿದ್ದರೆ ಭಿನ್ನರಾಶಿಯ ಬೆಲೆ ಚಿಕ್ಕದಾಗಿರುತ್ತದೆ, ಅಂಶವು ದೊಡ್ಡದಾಗಿದ್ದರೆ ಭಿನ್ನರಾಶಿಯ ಬೆಲೆ ದೊಡ್ಡದಾಗಿರುತ್ತದೆ. ಇಲ್ಲಿ ಎರಡನ್ನೂ ನೆನ್ಪಿಟ್ಕೋಬೇಡಿ ಸ್ನೇಹಿತರೆ, ವಿದ್ಯಾರ್ಥಿಗಳೇ, ಕೇವಲ ಒಂದನ್ನು ಮಾತ್ರ ನೆನ್ಪಿಟ್ಟುಕೊಳ್ಳಿ, ಅಂದರೆ ನಿಮಗೆ ಕನ್ಫ್ಯೂಷನ್ ಆಗೋದಿಲ್ಲ. ಓಕೆ, ಅಂಶವು ದೊಡ್ಡದಾಗಿದ್ದರೆ, ಇದನ್ನು ದೊಡ್ಡದು ಅನ್ನೋದಕ್ಕಿಂತ ನಾವು ಅದನ್ನು ಅಧಿಕವಾಗಿದ್ದರೆ ಅಂಥೇಳಿ ಅಂದ್ಕೊಂಡ್ಬಿಟ್ರೆ ನಮಗೆ ನೆನಪಿಡೋಕ್ಕೆ ಈಸಿ ಆಗ್ತದೆ. ಅಂಶವು ಅಧಿಕವಾಗಿದ್ದರೆ ಭಿನ್ನರಾಶಿ ಬೆಲೆ ದೊಡ್ಡದಾಗಿರುತ್ತದೆ. ಆಗ ಅ ಅ ಅಂಥೇಳಿ ನಮಗೆ ನೆನ್ಪಿಟ್ಕೊಳೋದಕ್ಕೆ ಈಸಿ ಆಗ್ತದೆ. ಈ ಒಂದು ಟ್ರಿಕ್ಕನ್ನು ನೀವು ನೆನ್ಪಿಟ್ಕೊಳ್ಳಿ. ಓಕೆ, ನೆಕ್ಸ್ಟ್ ಏನು ಮಾಡೋಣ? ಎರಡನೇ ವಿಧ, ಭಿನ್ನರಾಶಿಗಳು ಒಂದೇ ಅಂಶವನ್ನು ಹೊಂದಿರುವಾಗ ಅವುಗಳನ್ನು ಯಾವ ರೀತಿ ಹೋಲಿಕೆ ಮಾಡಬೇಕು. ಓಕೆ ಸ್ನೇಹಿತರೆ, ಇಲ್ಲಿ ಒಂದೇ ಅಂಶ ಇರುವ ಭಿನ್ನರಾಶಿಗಳು ನೀವು ಇಲ್ಲಿ ಗಮನಿಸಿದರೆ ಇದು ಕೂಡ ಒಂದೇ ಅಳತೆ ಚಾಕ್ಲೇಟ್ ಅನ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ 5 ಭಾಗ ಮಾಡುತ್ತಿದ್ದಾನೆ ಚಾಕ್ಲೇಟನ್ನು. ಓಕೆ, ಇಲ್ಲಿ 8 ಭಾಗ ಮಾಡ್ತಿದ್ದಾನೆ. ನಮಗೆ ಗೊತ್ತಿದೆ, ಹೆಚ್ಚೆಚ್ಚು ಭಾಗ ಮಾಡದಂತೆ ನಮಗೆ ಸಿಗುವಂಥ ಚಾಕ್ಲೇಟ್ ಏನಾಗ್ತಿದೆ, ಕಡಿಮೆ ಆಗ್ತಾ ಇದೆ. ಓಕೆ, ಸಿಗುವ ಚಾಕ್ಲೇಟ್ ಕಡಿಮೆ ಆಗುತ್ತೆ, ಯಾಕಂದರೆ ಹೆಚ್ಚು ಪೀಸ್ ಮಾಡ್ದಂಗೆಲ್ಲ ಅದೇನಾಗ್ತಿದೆ, ಸಣ್ಣದಾಗ್ತಿದೆ. ಓಕೆ, ಹಾಗಾಗಿ ಇಲ್ಲಿ ನೀವು ಗಮನಿಸಿದರೆ 5ರಲ್ಲಿ ಇವನು 3 ಭಾಗ ತಗೊಂಡಿದ್ದಾನೆ, ಇಲ್ಲಿ 8ರಲ್ಲಿ 3 ಭಾಗ ಮಾಡಿದ್ದಾನೆ. ಇಲ್ಲಿ ಅಂಶಗಳು ಸೇಮ್ ಇರೋದಕ್ಕೆ ನಾವು ಈ ಅಂಶಗಳನ್ನು ಹೋಲಿಕೆ ಮಾಡೋದಕ್ಕಾಗ್ತಿಲ್ಲ, ಛೇದಗಳನ್ನು ಹೋಲಿಕೆ ಮಾಡಬೇಕು. ಈ ರೀತಿ ಇದ್ದಾಗ ಏನಾಗ್ತಿದೆ, ಯಾರು ಕಡಿಮೆ ಭಾಗ ಮಾಡಿರ್ತಾರಲ್ಲ ಅವ್ರ ಹತ್ರ ಏನಾಗ್ತಿದೆ, ಹೆಚ್ಚು ಚಾಕ್ಲೇಟ್ ಇರ್ತಾ ಇದೆ. ಯಾಕಂದರೆ ಇವನು 5 ಭಾಗ ಮಾಡಿದಾನೆ, ಪೀಸ್ಗಳ ಅಳತೆ ಏನಾಗ್ತಿದೆ, ದೊಡ್ಡದಾಗಿದೆ. ನೋಡಿ ಸ್ನೇಹಿತರೆ, ಇಲ್ಲಿ ಇಷ್ಟು ದೊಡ್ಡದಿದೆ. ಆದರೆ ಇವನು 8 ಭಾಗ ಮಾಡಿದ್ದಕ್ಕೆ, ಹೆಚ್ಚು ಭಾಗ ಮಾಡಿದ್ದಕ್ಕೆ ಬರುವಂಥ ಚಾಕ್ಲೇಟ್ನ ಸೈಜ್ ಏನಾಗಿದೆ, ಚಿಕ್ಕದಾಗಿದೆ. ಹಾಗಾಗಿ ಯಾರು ಕಡಿಮೆ ಭಾಗ ಮಾಡಿರ್ತಾರಲ್ಲ ಅವ್ರ ಹತ್ರ ಏನಾಗ್ತಿದೆ ಸ್ನೇಹಿತರೆ, ಹೆಚ್ಚು ಇರ್ತಾ ಇದೆ. ಹಾಗಾಗಿ ನಾವೇನು ಗಮನದಲ್ಲಿಡಬೇಕು ಅಂದರೆ, ಅಂಶಗಳು ಸಮ ಇದ್ದಾಗ ಛೇದದಲ್ಲಿ ಯಾವುದು ಚಿಕ್ಕದೋ, ಛೇದದಲ್ಲಿ ಯಾವುದು ಚಿಕ್ಕದಿರುತ್ತಲ್ಲ ಅದರ ಬೆಲೆ ಏನಾಗ್ತಿದೆ ಸ್ನೇಹಿತರೆ, ದೊಡ್ಡದಾಗ್ತಾ ಇದೆ.
ಓಕೆ, ಹಾಗಾಗಿ ನಾವು ಕೇವಲ ಭಿನ್ನರಾಶಿ ಯಾವಾಗ ದೊಡ್ಡದಾಗ್ತಿರ್ತದೆ, ದೊಡ್ಡದಿರುತ್ತೆ ಅನ್ನೋದನ್ನಷ್ಟೇ ನೆನ್ಪಿಟ್ಟುಕೊಳ್ಳಿ ಸ್ನೇಹಿತರೆ. ಇದನ್ನ ಯಾಕೆ ಇದೇ ರೀತಿ ನೆನ್ಪಿಡಬೇಕು ಅಂದರೆ, ನೀವು ಇಲ್ಲಿ ಗಮನಿಸಿದ್ರೆ ಇಲ್ಲೂ ಕೂಡ ಛೇ ಚಿ ಅಂದರೆ ಇದು ಛ ಚ ಅಂತ ಹೇಳಿ ಅನ್ಕೋಬೋದು. ಹೇಗೆ ನಾವು ಆಗಲೇ ಅ ಅ ಅಂತ ಹೇಳಿ ನೆನ್ಪಿಟ್ಟಿದೀವಲ್ಲ ಸ್ನೇಹಿತರೆ, ಇದನ್ನ ಛೇ ಛೇ ಅಥವಾ ಛ ಛ ಅಂತ ಹೇಳಿ ನೆನ್ಪಿಡ್ಬೋದು. ಆಗ ಛೇದದಲ್ಲಿ ಯಾವ್ದು ಚಿಕ್ಕದೋ ಅದರ ಬೆಲೆ ದೊಡ್ಡದಾಗಿರುತ್ತೆ. ಹಾಗಾಗಿ ನಮಗೆ ಈಸಿಯಾಗಿ ಹೇಳೋದಕ್ಕೆ ಬರ್ತಿದೆ. ನೆಕ್ಸ್ಟ್ ಇಲ್ಲಿ ಇನ್ನೊಂದು ಲೆಕ್ಕ ಗಮನಿಸಿದ್ರೆ ಇಲ್ಲೂ ಎರಡು ಭಾಗಗಳನ್ನು ತೆಗೆದುಕೊಂಡಿದ್ದಾನೆ, ಇಲ್ಲೂ ಎರಡು ಭಾಗಗಳನ್ನು ತೆಗೆದುಕೊಂಡಿದ್ದಾನೆ. ಅಂಶಗಳು ಸೇಮ್ ಇದಾವೆ, ಹಾಗಾಗಿ ಅದನ್ನು ಹೋಲಿಕೆ ಮಾಡೋಕ್ಕಾಗ್ತಿಲ್ಲ. ಇಲ್ಲಿ ಛೇದ ನೋಡಿದಾಗ ಇವನು 6 ಭಾಗ ಮಾಡಿದಾನೆ, ಇವನು 4 ಭಾಗ ಮಾಡಿದಾನೆ. ಯಾರು ಕಡಿಮೆ ಭಾಗ ಮಾಡಿರ್ತಾರ ಅವ್ರ ಹತ್ರ ಹೆಚ್ಚು ಇರ್ತಾ ಇದೆ. ಛೇ ಛೇ ಛೇದದಲ್ಲಿ ಯಾವ್ದು ಚಿಕ್ಕದೋ ಅದರ ಬೆಲೆ ದೊಡ್ಡದು. ಹಾಗಾಗಿ ನಾವೇನು ಮಾಡೋದು, ಈ ಒಂದು ಭಿನ್ನರಾಶಿ ದೊಡ್ಡದು ಅಂತ ಹೇಳ್ಬೋದು. ಓಕೆ ಸ್ನೇಹಿತರೆ, ಇಲ್ಲಿ ಕೂಡ ಏನೆಂದರೆ ಭಿನ್ನರಾಶಿಗಳಲ್ಲಿನ ಅಂಶಗಳು ಒಂದೇ ಆಗಿದ್ದಾಗ ಛೇದವು ಚಿಕ್ಕದಾಗಿದ್ದರೆ ಆ ಭಿನ್ನರಾಶಿಯ ಬೆಲೆ ದೊಡ್ಡದಾಗಿರುತ್ತದೆ, ಛೇದವು ದೊಡ್ಡದಾಗಿದ್ದರೆ ಆ ಭಿನ್ನರಾಶಿಯ ಬೆಲೆ ಚಿಕ್ಕದಾಗಿರುತ್ತದೆ. ನೀವು ಇಲ್ಲಿ ಕೂಡ ಇದನ್ನು ನೆನ್ಪಿಟ್ಟುಕೋಬೇಡಿ, ಕೇವಲ ಇದನ್ನಷ್ಟೇ ನೆನ್ಪಿಟ್ಟುಕೊಳ್ಳಿ. ಛೇದದಲ್ಲಿ ಯಾವುದು ಚಿಕ್ಕದೋ ಆ ಭಿನ್ನರಾಶಿ ಬೆಲೆ ದೊಡ್ಡದು. ಓಕೆ, ಛೇ ಛಿ ಛೇ ಛಿ. ಓಕೆ, ಇಲ್ಲಿ ಗಮನಿಸಿದರೆ ಅಂಶ ಸೇಮ್ ಇದೆ, ಛೇ ಛಿ, ಛೇದದಲ್ಲಿ ಯಾವ್ದು ಚಿಕ್ಕದೋ ಅದೇ ದೊಡ್ಡದು. ಹಾಗಾಗಿ ಈ ರೀತಿ ಇಲ್ಲಿ ಛೇದದಲ್ಲಿ ಯಾವ್ದು ಚಿಕ್ಕದೋ ಅದೇ ದೊಡ್ಡದು. ಓಕೆ, ಈ ರೀತಿ ನಾವು ಸರಳವಾಗಿ ಹಾಕ್ಬೋದು. ಓಕೆ ಸ್ನೇಹಿತರೆ, ಹಾಗಾದರೆ ಈಗ ಅಭ್ಯಾಸ 5.2ರ ಲೆಕ್ಕಗಳನ್ನು ಬಿಡಿಸೋಣ. ಕೆಳಗಿನ ಖಾಲಿ ಚೌಕದಲ್ಲಿ ದೊಡ್ಡದು, ಯಾಕಂದರೆ ಎಡಗಡೆ ಬಾಯಿ ತೆರೆದಿದೆ, ದೊಡ್ಡದು ಅಥವಾ ಚಿಕ್ಕದು ಚಿಹ್ನೆಯನ್ನು ಬರೆಯಿರಿ. ನೀವಿಲ್ಲಿ ನೋಡಿದ್ರೆ ಅಂಶಗಳೇನಾಗಿದೆ ಸ್ನೇಹಿತರೆ, ಸಮ ಇದ್ದಾವೆ. ಹಾಗಾಗಿ ಛೇ ಚಿ, ಛೇದದಲ್ಲಿ ಯಾವ ಚಿಕ್ಕದು ಅದರ ಬೆಲೆ ದೊಡ್ಡದು. ಹಾಗಾಗಿ ನಾವು ಈ ರೀತಿ ಇಲ್ಲಿ ಹಾಕ್ತಾ ಇದ್ದೀವಿ. ನೆಕ್ಸ್ಟ್ ಇಲ್ಲಿ ಅಂಶಗಳು ಸೇಮ್ ಇದ್ದಾವೆ, ಛೇದದಲ್ಲಿ ಯಾವ ಚಿಕ್ಕದು ಅದು ದೊಡ್ಡದು, ಛೇ ಚಿ, ಹಾಗಾಗಿ ಚಿಹ್ನೆ ಈ ರೀತಿ ಬರ್ತಿದೆ. ಇಲ್ಲಿ ಅಂಶಗಳು ಸಮ ಇದ್ದಾವೆ, ಛೇದದಲ್ಲಿ ಯಾವ ಚಿಕ್ಕದು ಅದೇ ದೊಡ್ಡದು, ಛೇ ಚಿ. ಓಕೆ, ನೆಕ್ಸ್ಟ್ ಇಲ್ಲಿ ಅಂಶಗಳು ಛೇದಗಳು ಸಮ ಇದ್ದಾವೆ, ಅ ಅ ಅಂಶದಲ್ಲಿ ಯಾವ್ದು ದೊಡ್ಡದೋ ಅಧಿಕವೋ ಅದರ ಬೆಲೆ ದೊಡ್ಡದು, ಹಾಗಾಗಿ 12ನೇ ದೊಡ್ಡದು. ಇಲ್ಲಿ ಛೇದಗಳು ಸಮ ಇದ್ದಾವೆ, ಅಂಶಗಳನ್ನು ಹೋಲಿಸ್ಬೇಕು. ಅ ಅ ಅಧಿಕ ಯಾವುದಿದೆ, 6 ಇದೆ, ಹಾಗಾಗಿ ಇದು ದೊಡ್ಡದು. ಛೇದಗಳು ಸಮ ಇದ್ದಾವೆ, ಹಾಗಾಗಿ ಅಂಶಗಳನ್ನು ಹೋಲಿಸ್ಬೇಕು. ಅ ಅ ಅಂಶದಲ್ಲಿ ಅಧಿಕ ಇರೋದು ದೊಡ್ಡದು. ನೆಕ್ಸ್ಟ್ ಇಲ್ಲಿ ಏನಾಗಿದೆ, ಅಂಶಗಳು ಸಮ ಇದ್ದಾವೆ, ಛೇದದಲ್ಲಿ ಯಾವ್ದು ಚಿಕ್ಕದು, ಛೇ ಛಿ.
ಓಕೆ, ಇದು ದೊಡ್ಡದು. ನೆಕ್ಸ್ಟ್ ಇಲ್ಲಿ ಏನಾಗಿದೆ? ಅಂಶಗಳು ಸಮ ಇದ್ದಾವೆ, ಛೇ ಛಿ. ಓಕೆ, ನೆಕ್ಸ್ಟ್ ಇಲ್ಲಿ ಅಂಶಗಳು ಸಮ ಇದ್ದಾವೆ, ಛೇ ಛಿ, ಹಾಗಾಗಿ ಇದು ದೊಡ್ಡದು. ನೆಕ್ಸ್ಟ್ ಇಲ್ಲಿ ಛೇದಗಳು ಸಮ ಇದ್ದಾವೆ, ಅ ಅ, ಅಂಶದಲ್ಲಿ ಯಾವುದು ಅಧಿಕ ಅದರ ಬೆಲೆ ಅಧಿಕ. ಓಕೆ, ನೆಕ್ಸ್ಟ್ ಇಲ್ಲಿ ಛೇದಗಳು ಸಮ ಇದ್ದಾವೆ, ಹಾಗಾಗಿ ಅ ಅ. ಓಕೆ, ನೆಕ್ಸ್ಟ್ ಇಲ್ಲಿ ಛೇದಗಳು ಸಮ ಇದ್ದಾವೆ, ಅ ಅ, ಹಾಗಾಗಿ 11 ದೊಡ್ಡದು. ಸ್ನೇಹಿತರೆ, ಹೀಗೆ ನಾವು ಕೇವಲ ಏನು ಎರಡೇ ಎರಡು ಅಕ್ಷರಗಳನ್ನು ನೆನ್ಪಿಟ್ಟುಕೊಂಡು ಇದನ್ನು ಬರ್ಸ್ಬೋದು. ಅ ಅ ಛೇ ಛಿ, ಇದಿಷ್ಟು ನೆನ್ಪಿಟ್ಕೊಂಡ್ಬಿಟ್ರೆ ಈ ಅಭ್ಯಾಸವನ್ನು ಬಹಳ ಸುಲಭವಾಗಿ ನಾವು ಬಿಡಿಸ್ಬೋದು. ಓಕೆ ಸ್ನೇಹಿತರೆ, ಓಕೆ ಸ್ನೇಹಿತರೆ, ಇಂದಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೇನೆ. ಈ ಲೆಕ್ಕಗಳನ್ನು ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.